ಎಲ್ರಿಗೂ ಹಾಯ್, ನಾನು ನಿಮ್ಮ ಪ್ರವೀಣ್ ಆಚಾರ್. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮತ್ತು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾಕೆ Views ಮತ್ತು ಸಬ್ಸ್ಕ್ರೈಬರ್ಸ್ ಕಮ್ಮಿ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡೋಣ ಅಂತ ಈ ಪ್ಲ್ಯಾನ್ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಒಂದಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ತೀನಿ. ಸೊ ಅದಾದಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಮ್ಮ ಚಾನಲಲ್ಲಿ ಯಾಕೆ Views ಕಮ್ಮಿ ಬರ್ತಿದೆ ಹಾಗೂ ಸಬ್ಸ್ಕ್ರೈಬರ್ಸ್ ಯಾಕೆ ಕಮ್ಮಿ ಆಗ್ತಿದ್ದಾರೆ ಅಥವಾ ಆಗ್ತಾಯಿಲ್ಲ, ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ಕೊಡ್ತಿದ್ದೀನಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಬರುವ ವಿಡಿಯೋಗಳಿಗೆ ನಿಮ್ಗೆ ಹೆಲ್ಪ್ ಆಗುತ್ತೆ. 5ರಿಂದ 6 ಪಾಯಿಂಟ್ಗಳ ಮೂಲಕ ನಮ್ಮ ಚಾನಲ್ ಮತ್ತು ನಮ್ಮ ಚಾನಲಲ್ಲಿ Views ಯಾಕೆ ಕಮ್ಮಿ ಬರ್ತಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಪಾಯಿಂಟ್ ನಂಬರ್ 1, ಸಾಮಾನ್ಯವಾಗಿ ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಟ್ರೋಲು ಆಗಿರ್ತಾರೆ, ಹಾಗೂ ವೈರಲ್ ಕೂಡ ಆಗಿರ್ತಾರೆ. ಅವರು ಇನ್ಸ್ಟಾಗ್ರಾಮಿಗೆ ಬಂದ್ರಿಂದ ಅವರು ಯೂಟ್ಯೂಬಲ್ಲಿ ತುಂಬ ಬದಲಾವಣೆ ಆಗಿ ಇಲ್ಲಿ ಬಂದ ತಕ್ಷಣ ವ್ಯೂವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ನ ಪಟ ಪಟ ಅಂತ ಹೇಳ್ಕೊತಾರೆ. ಸೊ ಆವಾಗ ಎಷ್ಟು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಸಾಕು, ಅಥವಾ ತಾವು ಮಾಡಿರೋಂಥ ರೀಲ್ಸ್ಗಳನ್ನ ಒಂದು 10-15 ರೀಲ್ಸ್ಗಳನ್ನು ಒಟ್ಟಿಗೆ ಹಾಕಿ ಅವ್ರೇನು ಮಾಡ್ತಾರೆ, ಒಂದು ವೀಡಿಯೋ ಮಾಡ್ತಾರೆ. ಅದು ಒಂದು 5 ನಿಮಿಷ ಇದ್ದರೆ ಸಾಕು, ಭಾರಿ ವೈರಲ್ ಆಗ್ಬಿಡುತ್ತೆ. ಅವ್ರಿಗೇನು ನಮ್ಮ ವ್ಯೂವರ್ಸ್ಗೆ ಬೇಕಾಗಿರೋದೇನು ಎಂಟರ್ಟೈನ್ಮೆಂಟು. ಸೊ ಯೂಟ್ಯೂಬ್ ಓಪನ್ ಮಾಡಿದವರು ಎಂಟರ್ಟೈನ್ಮೆಂಟ್ಗೋಸ್ಕರ ಅಥವಾ ಯಾವ್ದಾದ್ರು ಒಂದು ಸೊಲ್ಯೂಷನ್ಗೋಸ್ಕರ ಯೂಟ್ಯೂಬ್ನ ಓಪನ್ ಮಾಡ್ತಾರೆ ಹೊರತು ಸುಮ್ಮನೆ ಕಾಂಜಿ ಪಿಂಜಿಗೇನು ಓಪನ್ ಮಾಡಲ್ಲ. ಸೊ ಅದರಿಂದ ವ್ಯೂವರ್ಸು ಅವ್ರಿಗೆ ಬೇಕಾದಂಥ ಕಂಟೆಂಟ್ನ ಹುಡ್ಕೊಳ್ಳೋದ್ರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಅಂಥವ್ರಿಗೆ ಈ ಅಂಥ ವೀಡಿಯೋಗಳು ತುಂಬ ಸಜೆಸ್ಟ್ ಆಗುತ್ತೆ. ಸೊ ಅವಾಗ ಅವರು ತುಂಬ ವೈರಲ್ ಆಗ್ತಾರೆ, ಅವ್ರ ಚಾನಲ್ ಕೂಡ ತುಂಬ ಪ್ರಮೋಟ್ ಆಗುತ್ತೆ. ಪಾಯಿಂಟ್ ನಂಬರ್ 2 ಏನಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಯಾವುದೇ ಒಂದು ವೀಡಿಯೋಗಳನ್ನು ರೆಡಿ ಮಾಡಿದ ತಕ್ಷಣ ನಮ್ಮ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಪ್ಲೋಡ್ ಆದ ಜಸ್ಟ್ ನಿಮಿಷಕ್ಕೆ ನಮಗೆ ಶೇರ್ ಮಾಡೋದಕ್ಕೆ ತಾಟ್ ಆಗೋದು ಅಂದರೆ ನಮ್ಮ ಯೋಚನೆ ಆಗೋದು ವಾಟ್ಸಪ್ಗಳು ಹೆಚ್ಚಿ ಬಿಸಾಕ್ಬಿಡ್ತೀವಿ. ಹೆಂಗಪ್ಪ ಅಂತಂದರೆ ಅವ್ರಿಗೆ ಇವ್ರಿಗೆ ನಮ್ಮ ರಿಲೇಷನ್ಗಳಿಗೆ, ನಮ್ಮ ಫ್ರೆಂಡ್ಸ್ ಸರ್ಕಲ್ಗೆ, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳಿಗೆ, ಯಾವ್ದಾರು ಹೈಸ್ಕೂಲ್ ಗ್ರೂಪ್ ಇತ್ತು ಅಂದರೆ ಅದಕ್ಕೆ, ಪ್ರೈಮರಿ ಸ್ಕೂಲ್ ಗ್ರೂಪ್ ಇತ್ತು ಅಂದರೆ ಅದಕ್ಕೆ, ಡಿಗ್ರಿ ಲೆವೆಲ್ ಇತ್ತು ಅಂದರೆ ಅದಕ್ಕೆ. ಸೊ ಈ ರೀತಿಯಾಗಿ ನಾವು ನಮ್ಮ ಲಿಂಕನ್ನು ಶೇರ್ ಮಾಡ್ತೀವಿ. ಸೊ ಆವಾಗ ನಮ್ಮ ಫ್ರೆಂಡ್ ಸರ್ಕಲ್ಲು ಅಥವಾ ನಮ್ಮ ಏನು ವೀಡಿಯೋ ಕಳಿಸಿರ್ತೀವಿ ಅವ್ರೇನು ಮಾಡ್ತಾರೆ, ಇವಂದು ಇದ್ದಿದ್ದೇ ಬಿಡುಗರು, ವಾರಕ್ಕೆ 2 ವೀಡಿಯೋ ಕಳಿಸ್ತಾ ಇರ್ತಾನೆ, ಇಲ್ಲ ದಿನಕ್ಕೆ 2 ವೀಡಿಯೋ ಕಳಿಸ್ತಾನೆ, ಏನು ಮಾಡೋಕ್ಕೆ ಕೆಲಸ ಇಲ್ಲ ಕೂತ್ಕೊಂಡು, ಏನು ಮಾಡಿದೆ ನಮಗೂ ಪುಡ್ಸೋತಿಲ್ವಾ ನೋಡೋಕ್ಕೆ ಕೂತ್ಕೊಂಡು ಅಂತ ಸುಮ್ಮನೆ ನೆಗೆಟಿವಿಟಿ ಮಾತಾಡ್ತಾರೆ. ಸೊ ಆವಾಗ ಇದರಿಂದ ನಮಗೇನು ಎಫೆಕ್ಟ್ ಬೀಳುತ್ತೆ ನಮ್ಮ ಚಾನಲ್ಗೆ ಅಂತಂದರೆ, ಸೊ ಫಸ್ಟು ರೆಕಮೆಂಡ್ ಆಗೋದೇ ನೀವು ಲಿಂಕ್ ಕಳಿಸ್ತಿರಲ್ಲ ಅವ್ರಿಗೇನೆ. ಆವಾಗ ಓಪನ್ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಜಸ್ಟ್ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಅವ್ರು ಕಮ್ಮಿ ಅಂದರೆ ನೀವು ಒಂದು 10 ನಿಮಿಷ ವೀಡಿಯೋ ಮಾಡಿತ್ತು ಅಂದರೆ ಒಂದು 5ರಿಂದ 15 ನಿಮಿಷ, ಸಾರಿ 5ರಿಂದ 8 9 ನಿಮಿಷ ತನಕ ನೋಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬೇರೆಯವರು ಕೂಡ ಸಜೆಸ್ಟ್ ಮಾಡ್ತಾರೆ ಯೂಟ್ಯೂಬ್ ಚಾನಲಿಂದ. ಸೊ ಆವಾಗ ನಮ್ಮ ಚಾನಲ್ ಗ್ರೋ ಆಗುತ್ತೆ. ಅವ್ರು ಯಾವಾಗ ಸ್ಕಿಪ್ ಮಾಡ್ತಾರೆ ನಮ್ಮ ಚಾನಲಲ್ಲಿ ಕೂಡ ಅಷ್ಟು ಇದಾಗಲ್ಲ. ದಯವಿಟ್ಟು ಅಷ್ಟೊಂದು ಪ್ರೆಷರಾಗಿ ತಗೊಂಡು ನೀವು ವಾಟ್ಸಪ್ಪಲ್ಲಿ ಲಿಂಕನ್ನು ಶೇರ್ ಮಾಡೋಕೆ ಹೋಗ್ಬಿಡಿ. ಒಂದಷ್ಟು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇರೋರ್ಗೆ ಮಾತ್ರ ಬೆಸ್ಟ್ ಇರ್ತಾರಲ್ಲ ನೋಡಿ, ಅವ್ರಿಗೆ ಶೇರ್ ಮಾಡಿ. ಇದರಿಂದ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಅದು ಹೆಂಗೆ ಗೊತ್ತಾಗುತ್ತೆ ನಾವು ಹೆಂಗೆ ಅನಲೈಟ್ಸ್ ಗೊತ್ತಾಗುತ್ತೆ ಅಂತಂದರೆ, ಸೊ ಯೂಟ್ಯೂಬು YT studio ನೀವೇನಾದ್ರು ಇನ್ಸ್ಟಾಲ್ ಮಾಡ್ಕೊಂಡಿತ್ತು ಅಂತಂದರೆ ಅಲ್ಲೋಗಿ ನೋಡಿ ಯಾವ್ಯಾವ ಒಂದು ಪ್ಲಾಟ್ಫಾರ್ಮಲ್ಲಿ ಎಷ್ಟೆಷ್ಟು Views ಬರ್ತಿದೆ ಮತ್ತು ಹೆಂಗೆ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ ಎಲ್ಲ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ಈ ಥರ ನೀವು ಅನಲೈಸ್ ಮಾಡ್ಕೋಬೋದು. ನೆಕ್ಸ್ಟು ಮೂರನೇದು ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ನಾವು ನೆಗ್ಲೆನ್ಸಿ ಮಾಡ್ತೀವಿ. ನೆಗ್ಲೆನ್ಸಿ ಅಂದರೆ ಏನು, ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ವಾ, Views ಬರಲಿಲ್ವಾ, ಬಿಟ್ಟಾಕ್ಬಿಡ್ತೇವೆ. ಏ ನಮ್ಗೆ ಯಾವ Views ಬಂದು ಬಿಡು ಅತ್ತಾಗೆ, ಸುಮ್ಮನೆ ವೀಡಿಯೋ ಶೇರ್ ಮಾಡ್ರು ಯಾರೂ ನೋಡಲ್ಲ, ನಮಗೆ ಪ್ರಾಣ ಹಿಂಸೆ ಕೊಡ್ತಾರೆ, ಯಾಕೆ ಮಾಡ್ತಿದ್ಯಾ ಯಾಕೆ ಹೋಗ್ತಿದ್ಯಾ ಅಂತ. ಸೊ ಅಂಥವ್ರು ತುಂಬ ಜನ ಇರ್ತಾರೆ. ಅವರಿಂದ ನಾವೇನಾಗ್ತೀವಿ, ಡಿಮೋಟಿವೇಟ್ ಆಗ್ತೀವಿ. ಆವಾಗ ವೀಡಿಯೋ ಮಾಡೋದು ಕಮ್ಮಿ ಆಗುತ್ತೆ. ಏನೋ ಒಂದು ಸಾಮಾನ್ಯವಾಗಿ 100-150 Views ಬರ್ತಿದೆಯಾ, ಸೊ ನಾವು ರೆಗ್ಯುಲರಾಗಿ ಟ್ರೈ ಮಾಡ್ತಾ ಇರಬೇಕು. ಆವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮ್ಮ ವೀಡಿಯೋ ವೈರಲ್ ಆಗುತ್ತೆ. ಕಮ್ಮಿ ಅಂದ್ರೂ ನೀವು ಒಂದು 200 ವ್ಯೂಸು 300 Views ಆಟೋಮೆಟಿಕ್ ಬರ್ತಿದೆಯಾ, ತಲೆ ಕೆಡಿಸ್ಕೊಬಿಡಿ, ವೀಡಿಯೋನ ಕಂಟಿನ್ಯೂ ಮಾಡಿ. ಅಥವಾ ಬೇರೆ ಕಡೆ ಎಲ್ಲಾರು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿ ರನ್ ಆಗ್ತಿದೆಯಾ, ಅಲ್ಲಿಗೆ ನಿಮ್ಮ ವೀಡಿಯೋಗಳು ಹಾಕಿ. ಸೊ ಆವಾಗ ಬೇಗ ಪ್ರಮೋಟ್ ಆಯ್ತೀರಾ. ಸೊ ಯೂಟ್ಯೂಬಲ್ಲಿ ನಮ್ಮದು ಕೂಡ ಸೇಮ್ ಅದೇ ಪ್ರಾಬ್ಲಮ್ ಆಗಿದ್ದು. ನಾನು ಸತತ 6 ವರ್ಷಗಳಿಂದಲೂ ಕೂಡ ಯೂಟ್ಯೂಬ್ ಮಾಡ್ಕೊ ಬರ್ತಾಯಿದ್ದೀನಿ. ಆದರೆ ನನ್ನ ಒಂದು ಕನ್ಸಿಸ್ಟೆನ್ಸಿ ಅನ್ನೋದು ಏನಾಗಿದೆ, ಸೊ ಅದು ಮಿಸ್ ಆಗ್ತಿದೆ. ಒಂದು ವೀಡಿಯೋ ಹಾಕೋದು, ಒಂದು ತಿಂಗಳು ವೆಯ್ಟ್ ಮಾಡೋದು, ಒಂದು 3 ವೀಡಿಯೋ ಹಾಕೋದು, ಒಂದು 2 ತಿಂಗಳು ವೆಯ್ಟ್ ಮಾಡೋದು. ಸೊ ಈ ರೀತಿ ಪ್ರಾಬ್ಲಮ್ಗಳಿಂದ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನಾಗ್ತಿದೆ, ವ್ಯೂವರ್ಸ್ಗಳು ಕಮ್ಮಿ ಆಗ್ತಿದ್ದಾರೆ, ಹಾಗೆ ಸಬ್ಸ್ಕ್ರೈಬರ್ಸು ಕೂಡ ತುಂಬ ಕಮ್ಮಿ ಆಗ್ತಿದ್ದಾರೆ. ಇಂಥ ಪಾಯಿಂಟ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫೋರ್ತ್ ಪಾಯಿಂಟ್ ಏನಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಯಾವುದೇ ಒಂದು ವೀಡಿಯೋ ಮಾಡಬೇಕಾದ್ರೂ ಇನ್ನೊಬ್ರು ನೋಡಿ ನಾವು ವೀಡಿಯೋ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಮೊಬೈಲ್ನ ರಿವ್ಯೂ ಮಾಡಬೇಕು ಅಂದರೆ ಅವ್ರು ಯಾವ್ಯಾವ ಸ್ಟೈಲಲ್ಲಿ ರಿವ್ಯೂ ಮಾಡಿದ್ದಾರೆ, ಮತ್ತು ಹೆಂಗೆ ಕ್ಯಾಮ್ರಾ ಆ್ಯಂಗಲ್ ಇಟ್ಟಿದ್ದಾರೆ, ಸೊ ವೀಡಿಯೋ ಕ್ವಾಲಿಟಿ ಹೆಂಗೆ ಕೊಡ್ತಿದ್ದಾರೆ, ಸೊ ಇದ್ರ ಬಗ್ಗೆ ನಾವು ಫೋಕಸ್ ಮಾಡ್ತೀವಿ. ಆದರೆ ನಮ್ಮ ಒಂದು ಕ್ರಿಯೇಟಿವಿಟಿ ನಾವು ಮರ್ತು ಬಿಡ್ತೀವಿ. ನಾವು ಅಂತೇವೆ ಅಲ್ಲಿ ಕ್ಯಾಮ್ರಾ ಇಟ್ಟು ತೆಗೆದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಿ ಕ್ಯಾಮ್ರಾ ಇಟ್ಟು ಚೆನ್ನಾಗಿ ತೆಗೆದ್ರೆ ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡ್ರು ಕೂಡ, ಹೇ ಹಿಂಗೆಲ್ಲ ಮಾಡ್ರೆ ಯಾರು ನೋಡ್ತಾರೆ. ಸೊ ಅದರಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಕ್ರಿಯೇಟಿವಿಟಿನೇ ನಾವು ಹಾಳು ಮಾಡ್ಕೊಬಿಡ್ತೀವಿ. ಸೊ ಆವಾಗ ನಮ್ಮ ಕ್ರಿಯೇಟಿವಿಟಿ ಕೈಲಾಸ, ನಾವು ಬೇರೆಯವ್ರು ನೋಡಿ ಕಾಪಿ ಮಾಡಿ ವಿಡಿಯೋ ಮಾಡ್ತೀವಿ. ಸೊ ಈ ರೀತಿ ಪ್ರಾಬ್ಲಮಿಂದನೂ ಕೂಡ ನಮ್ಮ ಚಾನಲ್ಲಿ Views ಬರ್ತಾ ಇರಲ್ಲ. ಸಾಮಾನ್ಯವಾಗಿ ನೀವು ನೋಡಿರ್ತೀರ, ಫಸ್ಟ್ ವೀಡಿಯೋ ಅಥವಾ ಸೆಕೆಂಡ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಡಿರೋ ಒಂದಷ್ಟು ಸಬ್ಸ್ಕ್ರೈಬರ್ಸು ಅಥವಾ ಒಂದು ವ್ಯೂವರ್ಸ್ ಏನು ಮಾಡ್ತಾರೆ, ನೆಕ್ಸ್ಟ್ ವೀಡಿಯೋ ಬಂದಾಗ ಇದು ಆ ಥರ ಇಲ್ಲ ಕಣ, ಭಾರಿ ಡಿಫ್ರೆನ್ಸ್ ಇದೆ ಅಂದ್ಬಿಟ್ಟು ನೋಡೋದೇ ಬಿಟ್ಬಿಡ್ತಾರೆ. ಮತ್ತು ಯೂಟ್ಯೂಬರು ನೀವು ಅದೇ ರೀತಿ ಈಗ ಉದಾಹರಣೆಗೆ ಟೆಕ್ ವಿಡಿಯೋ ಮಾಡಿತ್ತು ಅಂತಂದರೆ ನೆಕ್ಸ್ಟು ನೀವು ನೆಕ್ಸ್ಟ್ ಟೈಮ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ಟೆಕ್ ವಿಡಿಯೋನೇ ಇತ್ತು ಅಂದರೆ ಸೊ ಅವರು ಸಜೆಸ್ಟ್ ಮಾಡ್ತಾರೆ, ಇದು ಟೆಕ್ ವಿಡಿಯೋನೇ ಕಣಪ್ಪ ನೋಡು ನೀನು, ನಿಮ್ಮ ಕಂಟೆಂಟ್ ಕ್ರಿಯೇಟರೇ ಕ್ರಿಯೇಟ್ ಮಾಡಿರೋದು ಅಂದ್ಬಿಟ್ಟು ಸಜೆಸ್ಟ್ ಮಾಡ್ತಾರೆ. ಸೊ ನೀವು ಒಂದೊಂದು ಥರ ವೆರೈಟಿ ವೆರೈಟಿ ಒಂದಿನ ಬ್ಲಾಗ್ ಮಾಡೋದು, ಒಂದಿನ ಫುಡ್ ಬ್ಲಾಗ್ ಮಾಡೋದು, ಒಂದಿನ ಟೆಕ್ ವಿಡಿಯೋ ಅಪ್ಲೋಡ್ ಮಾಡೋದು, ಒಂದಿನ ಸಾಂಗ್ ಆಡೋದು. ಸೊ ಈ ರೀತಿ ಮಾಡಿದಾಗ ನಮ್ಮ ಚಾನಲಲ್ಲಿ ಎಫೆಕ್ಟ್ ಆಗುತ್ತೆ. ಸೊ ಆಗ Views ಕೂಡ ಕಮ್ಮಿ ಬರುತ್ತೆ. ನೆಕ್ಸ್ಟು ಕೊನೆಯ ಮತ್ತು ಐದನೇ ಪಾಯಿಂಟ್ ಏನಪ್ಪ ಅಂದರೆ, ನಾವು ಮಾಡುವಂಥ ವೀಡಿಯೋಗಳಿಗೆ ಇಷ್ಟ ಆಗಿ ಲೈಕು ಶೇರ್ ಮಾಡಿ ಅದ್ರ ಜೊತೆಗೆ ಸಬ್ಸ್ಕ್ರೈಬು ಕೂಡ ಆಗಿರ್ತಾರೆ. ಅಲ್ಲಿ ಬರುವಂಥ ಸಬ್ಸ್ಕ್ರೈಬರ್ಗಳು ಏನಾಗಿರ್ಬೇಕಪ್ಪ, ಜೆನ್ಯೂನ್ ಆಗಿರಬೇಕು. ನಾವು ದುಡ್ಡು ಕೊಟ್ಬಿಟ್ಟು ಅಥವಾ ನಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಹೇಳಿ ಹಿಂಸೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ನಾವು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗೋಯ್ತು ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅನ್ನೋದಕ್ಕಿಂತ ಒಳ್ಳೆ ಸಬ್ಸ್ಕ್ರೈಬರ್ಸ್ ಒಂದು 10 ಜನ ಇದ್ದರೆ ಸಾಕು, ನಮ್ಮ ಚಾನಲ್ ಆರಾಮಾಗಿ ಗ್ರೋ ಆಗ್ಬಿಡುತ್ತೆ. ಸೊ ಅವಾಗೆ ಮುಂದೆ ಎಫೆಕ್ಟ್ ಹೆಂಗೆ ಹೊಡಿತಪ್ಪ ಅಂದರೆ, ನಿಮ್ಮದು ಸಾಮಾನ್ಯ ಒಂದು 10,000 ಸಬ್ಸ್ಕ್ರೈಬರ್ಸ್ ಆಗೋಯ್ತು ಅಂದ್ಕೊಳ್ಳಿ, ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಆವಾಗ ಸಾಮಾನ್ಯವಾಗಿ ನೀವು 1,000 Views ಬರೋಲ್ಲ, ಆವಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ನ ಯಾವತ್ತೂ ರೀಚ್ ಮಾಡೋದಕ್ಕೆ ನೀವು ಟ್ರೈ ಮಾಡಿ. ಇದು ಕೂಡ ಬೆಸ್ಟ್ ಪಾಯಿಂಟು. ನನ್ನ ಹತ್ರನೂ ಕೂಡ 7,000 ರಿಂದ 8,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ಅಷ್ಟರಲ್ಲಿ ನನಗೆ ಯಾಕೋ ಜೆನ್ಯೂನ್ ಅಂತಲೇ ಅನಿಸ್ತಾ ಇಲ್ಲ, ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಯಾಕಪ್ಪ ಅಂದರೆ Views ಜಾಸ್ತಿ ಬರ್ತಾ ಇಲ್ಲ. ರೆಗ್ಯುಲರಾಗಿ ಬರೋದು ಯಾವ್ದಾದ್ರು ಬ್ಯಾಂಕ್ ರಿಲೇಟೆಡು ಮತ್ತು ಒಂದು app related, editing related video ಮಾಡಿದ್ರೆ ಮಾತ್ರ ತುಂಬ ವೈರಲ್ ಆಗುತ್ತೆ. ಬಟ್ ಈ ಟೆಕ್ ರಿಲೇಟೆಡು ಸಾಮಾನ್ಯವಾಗಿ ಈ ಅನ್ಬಾಕ್ಸಿಂಗು ಮತ್ತು ಯಾವುದೋ ಒಂದು ವಸ್ತುಗಳ ಬಗ್ಗೆ ರಿವ್ಯೂ ಕೊಡೋದು, ಎಲೆಕ್ಟ್ರಿಕ್ ವಸ್ತುಗಳ ಬಗ್ಗೆ ತಿಳಿಯೋದು, ಈ ಥರ ಮಾಡ್ತು ಅಂತಂದರೆ ಸ್ವಲ್ಪ Views ಕಮ್ಮಿ ಬರುತ್ತೆ. ಸೊ ನಾವು ಅನಲೈಸ್ ಮಾಡಿ ನಮಗೆ ಯಾವ ಒಂದು ಕಂಟೆಂಟ್ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನೋಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಒಂದು ಕೊನೆಯದು, ಇದು ಟಿಪ್ಸರ್ ಅಂತಾರೆ ಅಂದ್ಕೊಳ್ಳಿ ಅಥವಾ ಒಂದು ಸಜೆಷನ್ ಅಂತಾರೆ ಅಂದ್ಕೊಳ್ಳಿ. ಏನಪ್ಪ ಅಂದರೆ, ಒಂದು ಯೂಟ್ಯೂಬ್ಲಿ ನಾವು ಚಾನಲ್ನ ರನ್ ಮಾಡ್ತಿದ್ದೀವಿ, ಒಂದು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಫಸ್ಟು ಅಲ್ಲಿ ಆಗಬೇಕಾದಂಥ ವೆರಿಫಿಕೇಷನ್ಗಳನ್ನ ಮುಗಿಸ್ಕೊಳ್ಳಿ. ನೆಕ್ಸ್ಟು ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಾದಾಗ ನೀವು ಆದಷ್ಟು ಒಂದು ವೀಡಿಯೋ ಕ್ವಾಲಿಟಿಯನ್ನು ಕೂಡ ಟ್ರೈ ಮಾಡಿ. ನೋಡಿ, ಇದು ಬೋಯಾ ಮೈಕು ಇಲ್ಲಿ ನೋಡ್ತಿದ್ದೀರಲ್ಲ, ಸೊ ಇದು ಒಂದು 1000 ಒಳಗಡೆನೇ ಇತ್ತು ಆಗ. ಸೊ ಇವಾಗ ಎಷ್ಟಿದೆ ಅಂತ ಗೊತ್ತಿಲ್ಲ. ನೀವು ಒಂದು ಚೀಪ್ ಆ್ಯಂಡ್ ಬೆಸ್ಟ್ ಇರೋ ಒಂದು ಮೈಕನ್ನು ಯೂಸ್ ಮಾಡಿ, ಅಥವಾ ನಿಮ್ಮ ಹತ್ರ ಬ್ಲೂಟೂತ್ ಅಥವಾ ಒಂದು ಹೆಡ್ಫೋನ್ ಏನಾರು ಇತ್ತು ಅಂತಂದರೆ ಸೊ ಅದನ್ನು ಕೂಡ ಒಂದು ಆಲ್ಟ್ರೇಟ್ ಮಾಡಿ ಯೂಸ್ ಮಾಡಿ. ನಿಮ್ಮ ಒಂದು ವಾಯ್ಸು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬಂದರೆ ಕೇಳೋರ್ಗೂ ಮತ್ತು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ವೀಡಿಯೋ ಕ್ವಾಲಿಟಿ ಇರಲಿ ಒಂದು ಕಡೆ, ಸೊ ಆಡಿಯೋ ಕ್ವಾಲಿಟಿನ ಸ್ವಲ್ಪ ನೀವು ಚೆನ್ನಾಗಿ ಮೇಂಟೈನ್ ಮಾಡಿ. ಸೊ ನೋಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ, ನಿಮ್ಮ ವೀಡಿಯೋ ರೀಚ್ ಆಗುತ್ತೆ. ಸೊ ನೋಡ್ರಲ್ಲ ಸ್ನೇಹಿತರೆ, ಇಷ್ಟು ಎಫೆಕ್ಟಿಂದ ನಮ್ಮ ಮತ್ತು ನಿಮ್ಮ ಚಾನಲಲ್ಲಿ ಒಂದಷ್ಟು ವ್ಯೂಸ್ಗಳು, ಸಬ್ಸ್ಕ್ರೈಬರ್ಸು ತುಂಬ ಕಮ್ಮಿ ಆಗ್ತಾ ಇದ್ದಾರೆ. ಸೊ ಇನ್ನಷ್ಟು ನಾನು ಮೊದಲೇ ಹೇಳ್ದಂಗೆ ಸೋಷಿಯಲ್ ಮೀಡಿಯಿಂದ ಬಂದ ತಕ್ಷಣ ಇದರಲ್ಲಿ ಬೂಸ್ಟ್ ಆಗ್ಬಿಡ್ತಾರೆ ಬೇಗ ಯೂಟ್ಯೂಬಲ್ಲಿ. ಈಗ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿಕೊಂಡು ಸುಮಾರು ಜನ ಬಂದರು, ಅವರು ಒಂದಷ್ಟು ವೈರಲ್ ಆದರು. ಬಂದರು ನೋಡಿ ಪಟ್ ಅಂತ ಯೂಟ್ಯೂಬ್ಗೆ ಏನು Views ಬರುತ್ತೆ ಅಂತೀರಾ, ಅಬ್ಬಬ್ಬಬ್ಬ 20,000 ರಿಂದ 30,000 ವ್ಯೂಸು, 3,000 4,000 ಸಬ್ಸ್ಕ್ರೈಬರ್ಸು, ಒಳ್ಳೆ ಅರ್ನಿಂಗು. ತಿಂಗಳಿಗೆ ಕಮ್ಮಿ ಅಂದರೆ ಒಂದು 10ರಿಂದ 15, ಸಾರಿ ದಿನಕ್ಕೆ $10 ರಿಂದ $15 ಮಾಡೋ ಮಟ್ಟಿಗೆ ಅಷ್ಟು ಕ್ರಿಯೇಟಿವಿಟಿ ಬಳಸ್ಕೊಂಡು, ಕ್ರಿಯೇಟಿವ್ ಅನ್ನೋದಕ್ಕಿಂತ ಫೇಸು ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆದರು, ಇಲ್ಲಿ ಬಂದು ವೀಡಿಯೋ ಮಾಡ್ರು, ದುಡ್ಡು ಮಾಡಿದ್ರು ಅಷ್ಟೇ. ಸೊ ನಾವು ಹಂಗೆ ಏನು ಮಾಡಬೇಕು, ಫಸ್ಟು ಚಿಕ್ಕ ಚಿಕ್ಕ ವೀಡಿಯೋ ಮಾಡಬೇಕು. ಸೊ ಯೂಟ್ಯೂಬರೇ ಕೂಡ ಶಾರ್ಟ್ಸ್ ಅಂತ ಬಿಟ್ಟಿದ್ದಾರೆ. ಸೊ ಅಲ್ಲಿ ನಮ್ಮ ಸ್ವಲ್ಪ ಸಣ್ಣ ಸಣ್ಣ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ನೆಕ್ಸ್ಟು ಲಾಂಗ್ ವೀಡಿಯೋಗಳಿಗೇನೋ ಪ್ರೊಸೆಸ್ ಮಾಡ್ಕೊಂಡ್ರೆ ಒಂದು ಮಟ್ಟಕ್ಕೆ ಬದಲಾಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ನಾನು ಕೂಡ ಇತ್ತೀಚಿನ ದಿನಗಳಲ್ಲಿ ಆ ರೀತಿಯೇ ಮಾಡ್ತಿದ್ದೀನಿ, ಓಕೆನಾ. ಸೊ ಇದಿಷ್ಟು ಇನ್ಫಾರ್ಮೇಷನು ನಿಮ್ಗೇನು ಅನ್ನಿಸ್ತು ಬ್ರೋ, ಇದನ್ನು ಮಿಸ್ ಮಾಡಿದ್ರಿ ಬ್ರೋ, ಇದು ಹೇಳಿದ್ರೆ ಇನ್ನೂ ಚೆನ್ನಾಗಿತ್ತು ಅಂತ ನಿಮ್ಗೇನಾರು ಅನಿಸಿದ್ರೆ ಕಮೆಂಟ್ ಸೆಕ್ಷನ್ ನಿಮಗೋಸ್ಕರ ಇರೋದು, ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.